ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಎರಡೂವರೆ ಎಕರೆ ಬ್ಯಾಕ್ ವಾಟರ್ ಇರುವಂಥ ಮಾವಿನ ತೋಟನ ನೋಡೋಕೆ ಹೋಗ್ತಿದ್ದೀವಿ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ, ಹಾಗೆ ಶೆಟ್ಟಹಳ್ಳಿ ಬರುತ್ತೆ. ನೀವೇನು ಚರ್ಚ್ನ ನೋಡ್ತಿದ್ದೀರಾ ಮತ್ತು ಬ್ಯಾಕ್ ವಾಟರ್ ನೋಡ್ತಿದ್ದೀರಾ, ಇದು ಶೆಟ್ಟಹಳ್ಳಿ ಏರಿಯಾಗೆ ಬರುತ್ತೆ. ಹಾಗೆ ಶೆಟ್ಟಹಳ್ಳಿ ಟೌನ್ ಕೂಡ ನೀವು ನೋಡ್ತಿದ್ದೀರಾ. ಇಲ್ಲಿಂದ ಎಂಟುನೂರು ಮೀಟ್ರು ಮಣ್ಣಿನ ರಸ್ತೆ ನಾವು ಪ್ರಾಪರ್ಟಿಗೆ ಹೋಗಬೇಕಾಗತ್ತೆ. ನೋಡಿ, ಇದೇ ಥರ ರೋಡ್ ಇದೆ, ಎಂಟುನೂರು ಮೀಟ್ರು ಮಣ್ಣಿನ ರಸ್ತೆ ಇದೆ. ಒಂದು ಪ್ರೈಮ್ ಲೊಕೇಶನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಸನಿಂದ ಹದಿನೇಳು ಕಿಲೋಮೀಟರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಹಾಗೆ ಪ್ರಾಪರ್ಟಿಗೆ ಬ್ಯಾಕ್ ವಾಟರ್ ಟಚ್ ಇದೆ. ಪ್ರಾಪರ್ಟಿ ಎಂಟ್ರೆನ್ಸ್ನ ನೀವಿವಾಗ ನೋಡ್ತಿದ್ದೀರಾ. ಒಳ್ಳೆ ಫಸಲಿಗೆ ಬಂದಿರುವಂಥ ಮಾವಿನ ತೋಟ ಇದಾಗಿದೆ. ಎರಡೂವರೆ ಎಕರೆ ಒಳ್ಳೆ ಬೌಂಡ್ರಿ, ಹಾಗೆ ಒಂದು ಒಳ್ಳೆ ನೀರು ಕೂಡ ಇದೆ. ಪೂರ್ತಿ ಲೆವೆಲ್ ಆಗಿರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಆಗಿರ್ಬೋದು, ಸಮಸ್ಯೆಗಳು ಯಾವುದೂ ಇಲ್ಲ. ಹಾಗೆ ಬ್ಯಾಕ್ ವಾಟರ್ ಇರೋದ್ರಿಂದ ಯಾವುದೇ ರೀತಿ ನೀರಿನ ಸಮಸ್ಯೆಗಳು ಕೂಡ ಇಲ್ಲ. ಒಂದು ಸುಂದರವಾದಂಥ ಬ್ಯಾಕ್ ವಾಟರ್ ವ್ಯೂ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಎರಡೂವರೆ ಎಕರೆ ಡಾಕ್ಯುಮೆಂಟೇಷನ್ ಬರುತ್ತೆ, ಹಾಗೆ ಬೌಂಡ್ರಿ ಕೂಡ ಎರಡೂವರೆ ಎಕರೆನೇ ಬರುತ್ತೆ. ನೋಡಿ, ಮಾವು ಯಾವ ಥರ ಹೂವಾಗಿದೆ ಅಂತ ನೀವು ನೋಡ್ತಿದ್ದೀರಾ. ಈ ಹೋದ ವರ್ಷ ಎರಡು ಲಕ್ಷಕ್ಕೆ ಕೊಟ್ಟಿದ್ದಾರೆ ಮಾವನ್ನ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ, ಏರಿಯಾ ಕೂಡ ತುಂಬ ಚೆನ್ನಾಗಿದೆ. ಈ ಏರಿಯಾದಲ್ಲಿ ವರ್ಷಕ್ಕೆ ಸರಿಸುಮಾರು ಐವತ್ತರಿಂದ ಅರವತ್ತೈದು ಎಪ್ಪತ್ತು ಇಂಚ್ ಮಳೆ ಆಗುತ್ತೆ. ಅಡಿಕೆ, ತೆಂಗು, ಮಾವು ಈ ಥರ ಬೆಳೆಗಳಿಗೆ ಸೂಕ್ತವಾದಂಥ ಜಾಗ ಇದಾಗಿದೆ. ಹಾಗೆ ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ ತುಂಬ ಚೆನ್ನಾಗಿದೆ. ಚಿಕ್ಕದಾಗಿ ಹೋಮ್ ಸ್ಟೇ ಮಾಡ್ತೀವಿ ಅನ್ನೋರ್ಗೂ ಸೂಟಬಲ್ ಇದೆ. ಯಾಕೆಂದರೆ ಬ್ಯಾಕ್ ವಾಟರ್ ಇರೋದ್ರಿಂದ ಸುಂದರವಾದಂಥ ವ್ಯೂ ಸಿಗುತ್ತೆ, ಚೆನ್ನಾಗಿದೆ, ಒಂದು ಪೀಸ್ಫುಲ್ ಆಗಿದೆ, ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇಲ್ಲ. ಹಾಗೆ ನೋಡಿ, ನೀವು ನೋಡ್ತಿದ್ದೀರಾ, ಒಂದು ಒಳ್ಳೆ ಬೋರ್ವೆಲ್ ಕೂಡ ಕೊರೆಸಿದ್ದಾರೆ. ನೀರು ಚೆನ್ನಾಗಿ ಬಂದಿದೆ, ಎರಡೂವರೆ ಇಂಚ್ ನೀರು ಕೂಡ ಇದೆ. ಸೊ ಹಾಗಾಗಿ ನೀರಿಗೆ ಸಮಸ್ಯೆ ಇಲ್ಲ.
ಒಟ್ಟಾರೆ ಹೇಳೋದಾದರೆ ತುಂಬ ಒಳ್ಳೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ ಆಗಿದೆ. ಹಾಗೆ ಹಾಸನದಿಂದ ತುಂಬ ಹತ್ರ ಆಗುತ್ತೆ, ಶೆಟ್ಟಳ್ಳಿ ಟೌನ್ನಿಂದ ಕೂಡ ಹತ್ರ ಆಗುತ್ತೆ. ನೋಡಿ, ಬ್ಯಾಕ್ ವಾಟರ್ ಕೂಡ ನೀವು ನೋಡ್ತಿದ್ದೀರಾ. ಪ್ರಾಪರ್ಟಿಗೆ ಬಂದು ನೀರು ಟಚ್ ಆಗುತ್ತೆ. ನಿಮಗೆ ಒಂದು ಐದರಿಂದ ಆರು ತಿಂಗಳು ಒಳ್ಳೆ ವ್ಯೂ ಸಿಗುತ್ತೆ. ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಕೆಳಗಡೆ ಹೋಗುತ್ತೆ ನೀರು, ಅಲ್ಲೂ ಕೂಡ ನೀವು ಒಳ್ಳೆ ಬ್ಯಾಕ್ ವಾಟರ್ ವ್ಯೂನ ನೋಡ್ಬೋದು. ತುಂಬ ಚೆನ್ನಾಗಿದೆ. ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ ಮೂವತ್ತ್ನಾಲ್ಕು ಲಕ್ಷ ಹೇಳ್ತಿದ್ದಾರೆ. ಒಂದು ಚಿಕ್ಕ ನೆಗೋಷಿಯಬಲ್ ಆಗುತ್ತೆ ಆನ್ ಟೇಬಲ್ ನೀವು ಕೂತ್ಕೊಂಡ್ರೆ. ನೋಡಿ, ಏನು ಫೆನ್ಸಿಂಗ್ ನೋಡ್ತಿದ್ರೆ ಇಲ್ಲಿ ತನಕ ವಾಟ್ರ್ ಬರುತ್ತೆ. ಹಾಗೆ ಪಕ್ಕದಲ್ಲಿ ನಿಮ್ಗೊಂದು ಎರಡು ಮೂರು ಎಕರೆ ಎಕ್ಸ್ಟ್ರಾ ಲ್ಯಾಂಡ್ ಇದೆ. ನೀವು ಬೇಸಿಗೆ ಕಾಲದಲ್ಲಿ ಆ ಜಾಗನ ಯೂಸ್ ಮಾಡ್ಕೋಬೋದು. ಒಂದು ಪರ್ಫೆಕ್ಟ್ ಆಗಿರೋ ಪ್ರಾಪರ್ಟಿ, ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಹಾಗೆ ಪಕ್ಕದಲ್ಲಿ ನೋಡಿ ಶೆಟ್ಟಳ್ಳಿ ಚರ್ಚ್ ಬರುತ್ತೆ. ತುಂಬ ಫೇಮಸ್ ಆಗಿರೋ ಜಾಗ ಇದು, ತುಂಬ ಟೂರಿಸ್ಟ್ಗಳು ಬರೋ ಏರಿಯಾ. ಹಾಗಾಗಿ ನೀವು ಇಲ್ಲಿ ಹೋಮ್ ಸ್ಟೇ ಕೂಡ ಮಾಡ್ಬೋದು. ಒಂದು ಒಳ್ಳೆ ಜಾಗ, ಮುಂದೆ ಫ್ಯೂಚರಲ್ಲಿ ಸಿಗಲ್ಲ ಈ ಥರ ಜಾಗಗಳು. ಬ್ಯಾಕ್ ವಾಟರ್ ಪ್ರಾಪರ್ಟಿಗಳೆಲ್ಲ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಆಗಿದೆ. ಅಂಥದ್ರಲ್ಲಿ ನಿಮಗೆ ಮಾವಿನ ತೋಟ ವಿತ್ ಬ್ಯಾಕ್ ವಾಟ್ರು ಮೂವತ್ತ್ನಾಲ್ಕು ಲಕ್ಷಕ್ಕೆ ಸಿಗ್ತಿದೆ. ದಯವಿಟ್ಟು ಈ ಥರ ಪ್ರಾಪರ್ಟಿನ ಯಾರು ಮಿಸ್ ಮಾಡ್ಕೋಬೇಡಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.